ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇಎಂಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಅಲ್ಟ್ರಾಟೆಕ್ ಸಿಮೆಂಟ್, ಇಂಡಸ್ 555 ಮತ್ತು ಜೆಎಸ್ಡಬ್ಲ್ಯೂ ಪ್ರೈಮರಿ ಸ್ಟೀಲ್ ಮತ್ತು ಕಾಮಧೇನು ಟಿಎಂಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು ಗ್ರೀನ್ ಲ್ಯಾಮ್ ಪ್ಲೈವುಡ್, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9845920725, 9066226648. ಚಿಂತಾಮಣಿ ನಗರಸಭೆಯಲ್ಲಿ ಇ-ಖಾತಾ ಅಭಿಯಾನ 2025 ಮೇ 10ಕ್ಕೆ ಅಂತ್ಯ ಪೌರಾಯುಕ್ತ ಜಿ.ಎನ್.ಚಲಪತಿ. ಸರ್ಕಾರದ ಸುತ್ತೋಲೆಯಂತೆ ಇ ಖಾತೆ ಮಾಡಿಕೊಳ್ಳಲು ಸರ್ಕಾರ 3 ತಿಂಗಳ ಕಾಲ ಗಡುವು ನಿಗದಿಪಡಿಸಿದ್ದು, ಇ ಖಾತಾ ಅಭಿಯಾನ 2025 ಮೇ 10ಕ್ಕೆ ಗಡುವು ಅಂತ್ಯಗೊಳ್ಳುತ್ತಿರುವುದರಿಂದ ಅಷ್ಟರಲ್ಲಿ ದಳ್ಳಾಳಿಗೆ ಅವಕಾಶ ನೀಡದೆ ನಿಗದಿತ ಶುಲ್ಕ ಪಾವತಿ ಮಾಡುವುದರ ಮೂಲಕ ಲಂಚಮುಕ್ತ ಇ ಖಾತೆ ಮಾಡಿಸಿಕೊಳ್ಳುವಂತೆ ಚಿಂತಾಮಣಿಯ ನಗರಸಭೆಯ ಪೌರಾಯುಕ್ತ ಜಿ.ಎನ್.ಚಲಪತಿ ಮನವಿ ಮಾಡಿದರು. ನಗರಸಭೆಯಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವಸತಿ ಕಟ್ಟಡಗಳು, ವಾಣಿಜ್ಯ ಕಟ್ಟಡಗಳು ಮತ್ತು ಖಾಲಿ ನಿವೇಶನಗಳ ಆಸ್ತಿ ಮಾಲೀಕರುಗಳಿಗೆ ಸರ್ಕಾರದ ಅಧಿಸೂಚನೆ ಕಳೆದ ಫೆಬ್ರವರಿ 11ರಂತೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಈಗಾಗಲೇ ಆಸ್ತಿ ತೆರಿಗೆ ರಿಜಿಸ್ಟರ್ನಲ್ಲಿ ದಾಖಲಿಸಿರುವ ಆಸ್ತಿಗಳಿಗೆ ಸರ್ಕಾರದ ಅಧಿಸೂಚನೆಯಂತೆ ನಮೂನೆ 3, ನಮೂನೆ 3ಎಗಳನ್ನು ಸೃಜಿಸಿ ನೀಡಲು ಆದೇಶಿಸಲಾಗಿರುತ್ತದೆ. ಈ ಕಚೇರಿಯ ಸ್ವೀಕೃತಿ ಮತ್ತು ರವಾನೆ ಶಾಖೆಯಲ್ಲಿ ಅರ್ಜಿ ನಮೂನೆಯನ್ನು ಪಡೆದು ದಾಖಲೆಗಳೊಂದಿಗೆ ಸಲ್ಲಿಸುವಂತೆ ಅವರು ಕೋರಿದರು. ಸೂಕ್ತ ದಾಖಲೆ ನೀಡಿದರೆ ಆ ಖಾತೆಗಳನ್ನು ಅವಧಿ ಮುಗಿಯುವುದರೊಳಗೆ ಮಾಡಿಕೊಡುವುದಾಗಿ ಹೇಳಿದ ಅವರು, ಬಿ ಖಾತೆಗೆ ಈ ವರ್ಷದ ತೆರಿಗೆ ಹೆಚ್ಚುವರಿಯಾಗಿ ನೀಡಬೇಕಾಗಿದೆ ಎಂದು ವಿವರಿಸಿದರು. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷದಂತೆ ತೆರಿಗೆ ಪಾವತಿ ಮಾಡಬೇಕಾಗುತ್ತದೆ ಎಂದು ವಿವರಿಸಿದ ಅವರು, 2025-26ನೇ ಸಾಲಿನ ತೆರಿಗೆ ಪಾವತಿಯನ್ನು ಏಪ್ರಿಲ್ 1ರಿಂದ ಏಪ್ರಿಲ್ 30ರೊಳಗೆ ಪಾವತಿ ಮಾಡಿದವರಿಗೆ ಶೇಕಡ 5ರಷ್ಟು ರಿಯಾಯಿತಿ ನೀಡುವ ಸೌಲಭ್ಯ ಸಹ ಒದಗಿಸಲಾಗಿದೆ ಎಂದು ಪೌರಾಯುಕ್ತರು ವಿವರಿಸಿದರು.
ಚಿಂತಾಮಣಿ ನಾಗರಿಕರಲ್ಲಿ ಮನವಿ ಮಾಡೋದೇನೆಂದರೆ, ಈಗಾಗಲೇ ಕರ್ನಾಟಕ ಸರ್ಕಾರದಿಂದ ಘೋಷಣೆಯಾಗಿರುವಂಥ ಈ ಖಾತಾ ಅಭಿಯಾನವನ್ನು ನಾವು ಕಳೆದ ವಾರದಿಂದ ಮಾಡ್ತಾ ಇದ್ವಿ. ಇದನ್ನು ಕೇವಲ ತಮಗೆಲ್ಲ ಗೊತ್ತಿರ್ಬೋದು, 3 ತಿಂಗಳುಗಳು ಮಾತ್ರ ಕೊಡಬೇಕಂತ ಆಯಿತು. ಈಗಾಗಲೇ ಕಾಲಾವಕಾಶ ಮುಗಿದು ಬರ್ತಾ ಇತ್ತು. ಮುಂದಿನ ತಿಂಗಳು 10ನೇ ತಾರೀಕು, ಅಂದರೆ ಇನ್ನು ಸ್ವಲ್ಪ ದಿವಸ ಇದೆ ಅಷ್ಟೇ. ಇನ್ನೆಲ್ಲ ಒಂದು 25-30 ದಿವಸವರೆಗೂ ಇದೆ. ರಜೆಗಳೆಲ್ಲ ಹೋದ್ಮೇಲೆ ನಿಮ್ಗೆ 20 ದಿನ ಸಿಗುತ್ತೆ. ದಯವಿಟ್ಟು ಬಂದು ನಿಗದಿತ ಸಮಯದಲ್ಲಿ ನಿಗದಿತವಾದ ದಾಖಲಾತಿಗಳನ್ನು ಕೊಟ್ಟು ನೀವು ಈ ಖಾತೆ ಬಿ ಖಾತೆಯನ್ನು ದಯವಿಟ್ಟು ಪಡೆದುಕೊಳ್ಬೇಕು ಅಂತ ನಾನು ನಾಗರಿಕರಲ್ಲಿ ಮನವಿ ಮಾಡ್ತೇನೆ. ಮತ್ತೆ ಈ ಸಮಯ ಮುಗಿದ ಮೇಲೆ ಯಾವುದೇ ಕಾರಣಕ್ಕೂ ಸರ್ಕಾರ ಎಕ್ಸ್ಟೆಂಡ್ ಮಾಡೋದಿಲ್ಲ. ಮತ್ತೆ ಬಂದು ನಗರಸಭೆ ಮೇಲೆ ನೀವು ಆರೋಪ ಮಾಡಿದ್ರೆ ಅದಕ್ಕೆ ವ್ಯರ್ಥ ಅರ್ಥ ಆಗುತ್ತದೆ. ದಯವಿಟ್ಟು ಆದ್ರಿಂದ ಎಲ್ಲ ತಮ್ಮಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ನಾವು ಈಗಾಗಲೇ ನೀವು ಏನು ದಾಖಲಾತಿಗಳು ಕೊಟ್ಟಿದ್ರೆ ಅದನ್ನು ನಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಗೌರವಾನ್ವಿತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಸ್ಥಳೀಯ ಶಾಸಕರು ಡಾಕ್ಟರ್ ಎಂ.ಸಿ. ಸುಧಾಕರ್ ಸಾಹೇಬರ ಆದೇಶದಂತೆ ನಾವು ಈಗಾಗಲೇ ಮನೆಗಳು ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ನೀವು ಬಂದು ದಾಖಲಾತಿಗಳಾದ್ರೂ ನಮ್ಮ ಕಚೇರಿಗೆ ಸಲ್ಲಿಸಿದಲ್ಲಿ ನಾವು ನಿಮ್ಮ ಮನೆ ಬಾಗಿಲಿಗೆ ಈ ಖಾತೆಯನ್ನು ಕೊಡಲಿಕ್ಕೆ ನಾವು ಕಾರ್ಯೋನ್ಮುಖರಾಗಿದ್ದೇವೆ. ಅದೇ ರೀತಿಯಾಗಿ ಈ ವರ್ಷ, ಈ ತಿಂಗಳು ಮತ್ತು ಮುಂದಿನ ತಿಂಗಳಲ್ಲಿ 5%ರಷ್ಟು ರಿಯಾಯಿತಿಯನ್ನು ಸರ್ಕಾರ ಪ್ರತಿ ವರ್ಷ ಘೋಷಣೆ ಮಾಡಿದಂಗೆ ಈ ವರ್ಷವೂ ಸಹ ಘೋಷಣೆ ಆಗಿದೆ. ನೀವು ತೆರಿಗೆಗಳನ್ನು ಕಟ್ಟಿ, ನೀರಿನ ತೆರಿಗೆ ಮತ್ತು ಮನೆ ತೆರಿಗೆ, ಅದೇ ರೀತಿಯಾಗಿ UGD tax ಎಲ್ಲನೂ ಸಹ ತೆರಿಗೆಗಳನ್ನು ಕಟ್ಟಿದಾಗ ನಿಮಗೆ ಮನೆಗಂದಾಯ ಮತ್ತು ನೀರಿನ ಕಂದಾಯ ಮೇಲೆ 5%ರಷ್ಟು ರಿಯಾಯಿತಿ ಇದೆ. ದಯವಿಟ್ಟು ಅದರ ಲಾಭವನ್ನು ಪಡೆದುಕೊಳ್ಬೇಕು. ಅದೇ ರೀತಿಯಾಗಿ ಒಂದು ದಾಖಲಾತಿಗಳನ್ನು ಹಾಜರುಪಡಿಸಿ ನಿಗದಿತ ಸಮಯಕ್ಕೆ ಖಾತೆಗಳನ್ನು ನಿಮ್ಮ ಹಕ್ಕು ನೀವೇನಿದೆ ಅದನ್ನು ಪಡೆದುಕೊಳ್ಬೇಕಂತ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದ್ದೀನಿ, ಈ 3 ತಿಂಗಳ ಕಾಲಾವಕಾಶ ಏನು ಕೊಟ್ಟಿದ್ರೆ ಅದನ್ನು ಮುಂದಿನ ತಿಂಗಳು 10ನೇ ತಾರೀಕಿಗೆ ಅವಧಿ ಮುಗಿಯೋದಿಲ್ಲದೆ ರಜೆಗಳೆಲ್ಲ ಸೇರ್ಕೊಂಡ್ರೆ ನೀವು 20 ದಿನ ಮಾತ್ರ ಇದೆ. ಅದ್ರ ನಂತರ ಬಂದು ದಯವಿಟ್ಟು ನಗರಸಭೆ ಮೇಲೆ ನೀವು ಆರೋಪ ಮಾಡಿದ್ರೆ ತಪ್ಪಾಗುತ್ತೆ. ಆದ್ರಿಂದ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ಆದಷ್ಟು ಬೇಗ ಬಂದು ಸಮಯಕ್ಕೆ, ನಿಗದಿತ ಸಮಯಕ್ಕೆ ನೀವು ದಾಖಲಾತಿಗಳನ್ನು ನೀಡಿ ಈ ಖಾತೆಯನ್ನು ಪಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ನಾವೆಲ್ಲ ಸ್ಲಮ್ಸ್ ಅಲ್ಲಿ ಈಗಾಗಲೇ ಹಕ್ಕುಪತ್ರಗಳು ಮತ್ತು 94 CC ಮೇಲೆ ಏನು ಕೊಡ್ತೀವೋ ಅದನ್ನು ಸಹ ನಾವು ಈಗಾಗಲೇ ಮಾಡ್ತಿದ್ದೇವೆ. ಅದನ್ನು ಸಹ ನಿಮ್ಮ ಮನೆಗಳಿಗೆ ನಾವು ಕೊಡ್ತೇವೆ. ಈ ಅವಕಾಶವನ್ನ ನೀವು ಪಡೆದುಕೊಳ್ಬೇಕು. ನೀವು ಎಲ್ಲೂ ಸಹ ತೆರಿಗೆ ಪಾವತಿ ಮಾಡಲಿಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಗರಸಭೆಯಲ್ಲೇ ನಾವು ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಆದೇಶದ ಮೇರೆಗೆ ನಾವು HDFC bank ಅನ್ನು ಕೂಡ ನಗರಸಭೆಯಲ್ಲೇ ತೆರೆದಿದ್ದೇವೆ. ಆ ಅವಕಾಶವನ್ನು ಸಹ ನೀವು ಉಪಯೋಗಿಸ್ಕೋಬಹುದು. ಇವತ್ತಿನಿಂದ ನಾವು ಬ್ಯಾಂಕಲ್ಲಿ ರಿಕ್ವೆಸ್ಟ್ ಮಾಡಿದ್ದೇವೆ, 3:30ಗೆ ಏನು ಬ್ಯಾಂಕ್ ಕ್ಲೋಸ್ ಆಗ್ತದೋ ಅದನ್ನ 5 ಗಂಟೆವರೆಗೂ ವಿಸ್ತರಿಸಲಿಕ್ಕೆ ಹೇಳಿದ್ದೇವೆ. 5 ಗಂಟೆವರೆಗೂ ನಗರಸಭೆಯಲ್ಲಿ ಬ್ಯಾಂಕ್ ಇರುತ್ತೆ. ನೀವು ಬಂದು ಕಚೇರಿಯಲ್ಲೇ ಹಣವನ್ನು ಪಾವತಿ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಫೋನ್ ಪೇ ವ್ಯವಸ್ಥೆ ಸಹ ನಾವು ಈಗಾಗಲೇ ಮಾಡಿದ್ದೇವೆ. 24x7 ಯಾವಾಗ ಬೇಕಾದ್ರೂ ನೀವು ಫೋನ್ ಪೇ ಅಲ್ಲಿ ನೀವು ನಗರಸಭೆಗೆ ತೆರಿಗೆಗಳನ್ನು ಪಾವತಿ ಮಾಡ್ಬೋದು. ಈ ಸದಾವಕಾಶವನ್ನು ದಯವಿಟ್ಟು ಎಲ್ಲ ಸಾರ್ವಜನಿಕರು ಪಡೆದುಕೊಂಡು ನಿಗದಿತ ಸಮಯಕ್ಕೆ ತೆರಿಗೆಗಳನ್ನು ಕಟ್ಟಬೇಕು. ಬೇಸಿಗೆ ಕಾಲ ಬರ್ತಾ ಇದೆ, ದಯವಿಟ್ಟು ಮಿತವಾಗಿ ನೀರನ್ನು ಬಳಸಿ.
ಬಳಸಿ ಅದೇ ಜೊತೆಗೆ ಮರುಬಳಕೆ ಆಗದಂಥ ಒಂದು ನೀರನ್ನು ಉಳಿಸಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ನೀರು ಅಮೂಲ್ಯ, ರಕ್ತಕ್ಕಿಂತ ಅಮೂಲ್ಯವಾದದ್ದು ನೀರು ಅಂತ ತಮಗೆಲ್ಲ ಗೊತ್ತಿದೆ. ಎಲ್ಲಂದ್ರಲ್ಲಿ ದಯವಿಟ್ಟು ಕಸವನ್ನು ಚೆಲ್ಲಬೇಡಿ. ಒಂದು 15 ದಿವಸಗಳ ಒಳಗಾಗಿ ನಾವು ಪ್ರತಿ ರಸ್ತೆಗೂ ಸಹ ನಮ್ಮ ಗಾಡಿಗಳನ್ನು ಈಗಾಗಲೇ ಮಾನ್ಯ ಸಚಿವರು SWM related ಅಲ್ಲಿ ವೆಹಿಕಲ್ಸ್ ತರಿಸಿದ್ದಾರೆ ವಾರ್ಡ್ಗೆ ಒಂದರಂತೆ. ಅದನ್ನು ಸಹ ಸಮಾಜ ನಿಮ್ಗೆ ಸಾರ್ವಜನಿಕ ಸೇವೆಗೆ ನಾವು ಮುಕ್ತ ಮಾಡಲಿದ್ದೇವೆ. ಒಂದು 15 ದಿನಗಳ ಒಳಗಾಗಿ ಕಸವನ್ನು ಎಲ್ಲೆಲ್ಲಿ ಚೆಲ್ಲದೆ ನಗರವನ್ನು ಸ್ವಚ್ಛ ಮತ್ತು ಸುಂದರ ನಗರವಾಗಿ ಮಾಡಬೇಕಾಗಿ, ಅದೇ ರೀತಿ ತೆರಿಗೆಗಳನ್ನು ಪಾವತಿ ಮಾಡಿ ನಗರಸಭೆ ಉಳಿಸಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.